ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡುವನಹಳ್ಳಿ ಗ್ರಾಮದ ವ್ಯಾಪ್ತಿಯಲ್ಲಿರುವ ಸರ್ವೆ ನಂಬರ್ 36ರಲ್ಲಿನ 2 ಎಕರೆ 30 ಗುಂಟೆ ಸರ್ಕಾರಿ ಖರಾಬು ಜಾಗವನ್ನು ಗ್ರಾಮಸ್ಥರು ಮನೆಗಳು ನಿರ್ಮಾಣಮಾಡಿಕೊಳ್ಳಲು ನಿವೇಶನಗಳ ಹಂಚಿಕೆ ಹಾಗೂ ಸ್ಮಶಾನಗಳಿಗೆ ಮಂಜೂರು ಮಾಡಿಕೊಡಬೇಕು ಎಂದು ಗ್ರಾಮಸ್ಥರು ಸರ್ಕಾರಿ ಜಾಗದಲ್ಲಿ ಗುಡಿಸಲುಗಳು ಹಾಕಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಗುಡುವನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ತಿಲಕ್ ಕುಮಾರ್ ಅವರು ಮಾತನಾಡಿ, ಈ ಜಾಗವು 1919ರಿಂದ ಸರ್ಕಾರಿ ಖರಾಬ್ ಎಂದು ದಾಖಲೆ ಇದೆ, ಟಿಪ್ಪಣಿಯಲ್ಲಿ ನಕಾಶೆ ಇದೆ, ಈಗಲೂ ಸರ್ಕಾರಿ ಖರಾಬ್ ಎಂದು ಪಹಣಿ ಬರುತ್ತಿದೆ. ನಮ್ಮೂರಿನ ಜನರಿಗೆ ಮನೆಗಳು ನಿರ್ಮಾಣಮಾಡಿಕೊಳ್ಳಲು ಜಾಗವಿಲ್ಲ, ಸ್ಮಶಾನಕ್ಕೆ ಜಾಗವಿಲ್ಲ, ಯಾರಾದರೂ ಮೃತಪಟ್ಟರೆ ಕೆರೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡುತ್ತಿದ್ದೇವೆ. ನಾವು ಹಲವು ವರ್ಷಗಳಿಂದ ಅಧಿಕಾರಿಗಳಿಗೆ ಮನವಿಗಳು ಕೊಟ್ಟಿದ್ದೇವೆ, ಅವರು ಸ್ಪಂದಿಸುತ್ತಿಲ್ಲ. ಈಗ ಬೇರೆಯವರಿಗೆ ಮಂಜೂರು ಮಾಡಲು ಹೊರಟಿದ್ದಾರೆ. ನಮ್ಮೂರಿಗೆ ಸೇರುವ ಈ ಜಾಗವನ್ನು ಯಾರಿಗೂ ಮಂಜೂರು ಮಾಡಲು ನಾವು ಅವಕಾಶ ನೀಡುವುದಿಲ್ಲ ಎಂದರು. ಗ್ರಾಮದ ಹಿರಿಯ ಮಹಿಳೆ ನಂಜಮ್ಮ ಮಾತನಾಡಿ, ನಮ್ಮೂರು ಬೆಳೆಯುವುದಕ್ಕೆ ಸುತ್ತಮುತ್ತಲಿನಲ್ಲಿ ಜಾಗವಿಲ್ಲ, ಸ್ಮಶಾನಗಳಿಗೆ ಜಾಗವಿಲ್ಲ, ಶಾಲೆಯ ಮಕ್ಕಳು ಆಟವಾಡುವುದಕ್ಕೆ ಮೈದಾನವಿಲ್ಲ. ನಮ್ಮೂರಿಗೆ ಇರುವುದು ಇದೊಂದೇ ಸರ್ಕಾರಿ ಭೂಮಿ, ಇದನ್ನು ಬಡವರ ನಿವೇಶನಗಳಿಗಾಗಿ ಮಂಜೂರು ಮಾಡಿಕೊಡಬೇಕು. ಊರಿನಲ್ಲಿ ಬಹಳ ಮಂದಿ ಮನೆಗಳಲ್ಲಿ ಜಾಗವಿಲ್ಲದೆ ಕೂಲಿ ಮಾಡಿಕೊಂಡು ಜೀವನ ಮಾಡುವವರು ಕೂಡ ಬಾಡಿಗೆ ಮನೆಗಳಿಗೆ ಹೋಗಿದ್ದಾರೆ. ಕೂಲಿ ಮಾಡಿದ ಹಣವೆಲ್ಲ ಬಾಡಿಗೆ ಕಟ್ಟಲು ಸರಿ ಹೋಗುತ್ತಿದೆ. ಕೆಲವರು ತೋಟಗಳಲ್ಲಿ ಗುಡಿಸಲುಗಳಲ್ಲಿ ಹಾಕಿಕೊಂಡಿದ್ದಾರೆ. ಅಧಿಕಾರಿಗಳೇ ಬಂದು ನಿಮಗೆ ನಿವೇಶನ ಮಂಜೂರಾತಿಗೆ ಜಾಗವಿದ್ದರೆ ತಿಳಿಸಿ ಎಂದು ಹೇಳಿದ್ದರು. ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೇವು. ಅವರು ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಪತ್ರ ಬರೆದಿದ್ದಾರೆ. ಸ್ಥಳ ಪರಿಶೀಲನೆ ನಡೆಸಿದ್ದರೂ ವರದಿ ಸಲ್ಲಿಕೆಯಾಗಿಲ್ಲವಂತೆ ಎಂದು ದೂರಿದರು. ಗ್ರಾಮಸ್ಥರಾದ ರಾಜೇಶ್, ನಾರಾಯಣಸ್ವಾಮಿ, ಹನುಮಪ್ಪ, ಪಾಪಣ್ಣ, ಮುನಿಯಾಂಜನಪ್ಪ, ನಾಗರಾಜ್, ನಂಜಪ್ಪ, ಶಿವಪ್ಪ, ಜಯಮ್ಮ, ಲಕ್ಷ್ಮಮ್ಮ, ಮಂಜುಳಮ್ಮ, ಪ್ರೇಮ, ಪವಿತ್ರ, ವೆಂಕಟಮ್ಮ, ಮಹಾದೇವಮ್ಮ, ನಂಜಮ್ಮ ಮುಂತಾದವರು ಇದ್ದರು.
ಬೇಕು. ಹೋರಾಟ, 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 ಹೋರಾಟ. ಬೇಕೇ ಬೇಕು. ಹೋರಾಟ, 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 ಹೋರಾಟ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. ಹೋರಾಟ, ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒಂದ್ ಸ್ವಲ್ಪ ಸ್ಲೋಗನ್ಸ್ ಹಾಕೋಣ, ಬೇಕೇ ಬೇಕು, ನ್ಯಾಯ ಬೇಕು.
ತುಂಬ ಜನ ನಾವು ಸೈಟಲ್ಲಿ ಕೇಳಿದ್ವಿ, ಸರ್ಕಾರಿ ಖರಾಬ್ ಇದೆಯಲ್ಲ, ಅದ್ರಲ್ಲಿ ನಮ್ಗೆ ನಿವೇಶನ ರೈತರಿಗೆ ನಿವೇಶನ ಕೊಡ್ರಿ. ಮತ್ತು ಸ್ಮಶಾನ ಇಲ್ಲ ನಮ್ಮೂರಿಗೆ ಮೇಯ್ನು. ಸುಮಾರು ಒಂದು 200-300 ಜನ ಜನಸಂಖ್ಯೆ ಇದೆ. ಕೆರೆಯಲ್ಲಿ ಉಣಿದ್ದೀವಿ, ಸತ್ತೋಗಿರೋರನ್ನ ಕೆರೆಯಲ್ಲಿ ಉಣಿದ್ದೀವಿ ತೊಗೊಂಡೋಗಿ, ತೋಟಗಳಲ್ಲಿ, ಕೆರೆಗಳಲ್ಲಿ.
ಕೆರೆಯಲ್ಲಿ, ತೋಟಗಳಲ್ಲಿ, ಜಮೀನುಗಳಲ್ಲಿ ಉಳ್ಕೊಂಡು ಜಮೀನುಗಳು ಚಿಕ್ಕದಾಗ್ತವೆ. ಮುಖ್ಯವಾಗಿ ಒಂದು ಒಳ್ಳೆ ಆಟದ ಮೈದಾನ ಇಲ್ಲ.
ಊರದ್ದು ಬೆಳವಣಿಗೆಗೆ ಏನೂ ನಮಗೆ ಜಾಗನೇ ಇಲ್ಲ. ಅದಕ್ಕೋಸ್ಕರ ನಮ್ಗೆ ಸರ್ಕಾರಿ ಖರಾಬಲ್ಲಿ
ಇದೇನು ಸರ್ವೆ ನಂಬರಲ್ಲಿ ನಾವೇನು ಎಲ್ಲ ಶೆಡ್ ಹಾಕಿದ್ದೀರಿ, ಇದು ಸರ್ಕಾರಿ ಜಾಗ, ಇದು ನಮ್ಮ ಗುಡೂನಹಳ್ಳಿ ಗ್ರಾಮಕ್ಕೆ ಸೇರಿದ್ದು.
ಅಲ್ಲ, ಈಗ ಈ
ಬೇರೆಯವ್ರಿಗೆ ಹೈಕೋರ್ಟ್ ಆರ್ಡರ್ ಆಗಿದೆ ಅಂದ್ಬಿಟ್ಟು ಅದನ್ನು ಬೇರೆಯವ್ರಿಗೆ ಮಾಡಕ್ಕೆ ಕೊಟ್ಟವ್ರು ನಮ್ಮ ಅಧಿಕಾರಿಗಳು. ಕೋರ್ಟ್ ಆದೇಶನ ಖಾತೆ ಮಾಡ್ತೀವಿ. ಅದು ಡಾಕ್ಯುಮೆಂಟ್ಸ್ ತೋರಿಸಿದ್ರು ಅವ್ರ ಕಣ್ಣಿಗೆ ಕಾಣಿಸ್ತಾರೆ. 1919ರಲ್ಲಿ ಟಿಪ್ಪಣಿ, ಸುಮಾರು ಟಿಪ್ಪಣಿ ಐತೆ. 1944ರಲ್ಲಿ ಕೂಡ DCನೋ ಯಾರೋ ಬಂದು ಆದೇಶ ಮಾಡಿದ್ದಾರೆ, ಇದು ಸರ್ಕಾರಿ ಖರಾಬ್ ಜಾಗನೇ. ಅಷ್ಟೆಲ್ಲ ನೋಡ್ಸಿದ್ರು. ಸರ್ಕಾರಿ ಖರಾಬ್ ಜಾಗ, ಸರ್ವೆ ನಂಬರ್ 36, ಗುಡನಹಳ್ಳಿ ಗ್ರಾಮ. ಈ ಗ್ರಾಮದ ಸುಮಾರು 80 ಬ್ರಿಟಿಷ್ ಕಾಲದ 1919ರಲ್ಲೇ ಸರ್ವೆ ನಂಬರ್ 36 ಸರ್ಕಾರಿ ಖರಾಬ್ ಜಾಗ ಅಂತ ಟಿಪ್ಪಣಿಯಲ್ಲಿ ಗುರುತಿಸಿಕೊಟ್ಟಿದ್ದಾರೆ. ಮತ್ತೆ 1944ರಲ್ಲೂ ಕೂಡ ಅಧಿಕಾರಿಗಳು ಬಂದು ಸರ್ಕಾರಿ ಖರಾಬ್ ಜಾಗ ಅಂತಾನೆ ಗುರುತಿಸಿ ಹೇಳಿದ್ದಾರೆ, ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿದ್ದಾರೆ. ಆದ್ರೂ ನಮ್ಮ ಅಧಿಕಾರಿಗಳು ಅದನ್ನು ಯಾವುದನ್ನು ಗಣನೆಗೆ ತಗೊಂಡೆ ಇಲ್ಲ, ಯಾವ್ದು ಬೇರೆಯವ್ರಿಗೆ ಯಾರಿಗೂ ಹೈಕೋರ್ಟ್ ಆರ್ಡರ್ ಆಗಿದೆ ಹಾಗೆ ಈಗ ಅಂತೇಳಿ ಅವ್ರ ಖಾತೆ ಮಾಡೋದಕ್ಕೆ ಸ್ಥಳ ಪರಿಶೀಲನೆ ಮಾಡಕ್ ಬಂದೆಲ್ಲ ಎಲ್ಲ ಬಂದಿದ್ರು. ಅದಕ್ಕೋಸ್ಕರ ನಾವು ಸುಮಾರು 8 ವರ್ಷಗಳಿಂದ ನಿರಂತರವಾಗಿ DC ಅವರಿಗೆ, AC ಅವರಿಗೆ ಮನವಿ ಕೊಟ್ಟಿದ್ವಿ. ನಮ್ಮೂರಲ್ಲಿ ನಿವೇಶನ ರೈತರು ತುಂಬಾ ಜನ ಇದ್ದಾರೆ, ಕಡು ಬಡವರು ಇದ್ದಾರೆ, ಅಂತವ್ರಿಗೆಲ್ಲ ನಿವೇಶನ ಇಲ್ಲ, ದಯವಿಟ್ಟು ನಿವೇಶನ ಮಂಜೂರು ಮಾಡಿಕೊಡಿ. ಹಾಗೆ ಗುಡನಹಳ್ಳಿ ಗ್ರಾಮದಲ್ಲಿ ಸ್ಮಶಾನದ ಕೊರತೆ ಇದೆ. ಸ್ಮಶಾನ ಸುಮಾರು ನಾವು ನಮ್ಮ ತಲೆಮಾರು ಬಂದಾಗಿಂದ ನಾವು ಹೂಣ್ಗಣಕ್ಕೆ ಜಾಗಕ್ಕೆ ಒದ್ದಾಡ್ತಾ ಇದೀವಿ. ಸ್ವಂತ ಜಾಗ ಇರೋರು ಸ್ವಂತ ಜಾಗ ಹಾಕೊಂತ ಇದ್ದಾರೆ, ಇಲ್ಲದೆ ಇರೋರು ಕೆರೆಯಲ್ಲಿ ಬಂದು ಉಣ್ಕೊಂಡಿದ್ದಾರೆ ಜಾಗ ಸ್ಮಶಾನಗಳನ್ನ. ಅದಕ್ಕೋಸ್ಕರ ದಯವಿಟ್ಟು ಒಬ್ಬ ಮನುಷ್ಯನಿಗೆ ಬೆಲೆ ಇದೆ, ಅದನ್ನ ನೀವು ಗಣನೆಗೆ ತಗೊಂಡು ಅಧಿಕಾರಿಗಳು ನಮ್ಮೂರಿಗೆ ಸ್ಮಶಾನಕ್ಕೆ ಮತ್ತು ನಿವೇಶನ ರೈತರಿಗೆ ಮನೆ ಇಲ್ಲ ಅಂತವ್ರು ಎಷ್ಟೋ ಜನ ಪಾಪ ವಿಜಯಪುರದಲ್ಲಿ ದೇವನಹಳ್ಳಿ ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ. ಆ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ ಇವಾಗಿರೋ ಖರ್ಚು ವೆಚ್ಚಗಳಲ್ಲಿ. ಅದರಿಂದ ದಯವಿಟ್ಟು ನಮ್ಮೂರವ್ರು ದಯವಿಟ್ಟು ನಿವೇಶನ ರೈತರಿಗೆ ನಿವೇಶನ ಕೊಡಿ, ಸ್ಮಶಾನಕ್ಕೆ ಜಾಗ ಕೊಡಿ ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ತಮ್ಮ ಹೆಸರು?
ತಿಲಕ್ ಕುಮಾರ್, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು.
ಸ್ವಲ್ಪ.